ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ my dear viewers, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. GST ಎಫೆಕ್ಟ್, ರೈಲು ದರಗಳಲ್ಲಿ ಏರಿಕೆ. ಎಸ್, ಜುಲೈ ಒಂದರಿಂದ GST ಜಾರಿಯಾಗಿರೋ ಪರಿಣಾಮ ರೈಲು ಪ್ರಯಾಣಿಕರು ಎಸಿ ಮತ್ತು ಪ್ರಥಮ ದರ್ಜೆ ಪ್ರಯಾಣಗಳ ಮೇಲೆ ಸ್ವಲ್ಪ ಹೆಚ್ಚು ಮೊತ್ತ ಪಾವತಿಸಬೇಕಾಗತ್ತೆ. GST ಅನುಷ್ಠಾನದ ನಂತರ ಟಿಕೆಟ್ ಶುಲ್ಕದ ಮೇಲಿನ ಸೇವಾ ತೆರಿಗೆ ಶೇಕಡ ನಾಲ್ಕು ಪಾಯಿಂಟ್ ಐದರಿಂದ ಶೇಕಡ ಐದಕ್ಕೆ ಏರಿಕೆಯಾಗಲಿದೆ. ಇನ್ನು ಟಿಕೆಟ್ ಮೊತ್ತ ನೀವು ಎಷ್ಟು ಪಾವತಿಸಬೇಕು ಅಂದ್ರೆ ಎಸಿ ಮತ್ತು ಪ್ರಥಮ ದರ್ಜೆಯ ಪ್ರಯಾಣ ದರಗಳಲ್ಲಿ ಮಾತ್ರ ಸೇವಾ ತೆರಿಗೆಯನ್ನು ವಿಧಿಸಲಾಗ್ತಾ ಇದೆ. ಹಾಗಾಗಿ ಟಿಕೆಟ್ ದರ ಎರಡ್ ಸಾವಿರ ರೂಪಾಯಿ ಆಗಿದ್ರೆ ಮುಂದಿನ ತಿಂಗಳಲ್ಲಿ ಪ್ರಯಾಣಿಕರು ಎರಡ್ ಸಾವಿರದ ಹತ್ತು ರೂಪಾಯಿಯಷ್ಟು ಪಾವತಿಸಬೇಕಾಗತ್ತೆ ಅಂತ ರೈಲ್ವೆ ಇಲಾಖೆಯ ಹಿರಿಯ ಅಧಿಕಾರಿ ತಿಳಿಸಿದ್ದಾರೆ. ಇನ್ನು ಜುಲೈ ಒಂದರಿಂದ GST ಅನುಷ್ಠಾನವಾಗಿರೋ ಹಿನ್ನೆಲೆಯಲ್ಲಿ ಹೊಸ ಏಕತೆರಿಗೆ ಪದ್ಧತಿಯ ಸುಗಮ ಆಡಳಿತ ನಿರ್ವಹಣೆಯನ್ನ ಖಚಿತಪಡಿಸಿಕೊಳ್ಳಲು ಹಾಗೂ ನಿರ್ವಹಿಸಲು ರೈಲ್ವೆ ಇಲಾಖೆ ಪ್ರತಿ ರಾಜ್ಯದಲ್ಲಿ ನೋಡಲ್ ಅಧಿಕಾರಿಯನ್ನ ನೇಮಿಸಿದೆ. ಜೊತೆಗೆ ಭಾರತೀಯ ರೈಲ್ವೆಯಲ್ಲಿ GST ಪ್ರಭಾವವನ್ನ ಪರಿಶೀಲಿಸಲು ಸಲಹೆಗಾರರನ್ನ ನೇಮಕ ಮಾಡಲಾಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಇದಲ್ಲದೆ GST ನೋಂದಣಿ ಪ್ಯಾನ್ ವಿವರಗಳನ್ನು ಆಧರಿಸುವುದರಿಂದ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. GST ಸಂಬಂಧಿತ ದೂರುಗಳನ್ನು ತೆಗೆದು ಪರಿಶೀಲಿಸಲು ರೈಲ್ವೆಯ ಪ್ರತಿ ವಲಯಗಳಲ್ಲಿ ಪ್ರಧಾನ ಅಧಿಕಾರಿಗಳನ್ನ ನಾಮಕರಣ ಮಾಡಲಾಗಿದೆ. ರೈಲ್ವೆಯ ಪ್ರಮುಖ ವಹಿವಾಟುಗಳನ್ನ ಗಣಕೀಕೃತಗೊಳಿಸಿದ್ರು ಕೆಲವು ಇನ್ನೂ ಆಫ್ಲೈನ್ ಆಗಿವೆ. ಅವುಗಳನ್ನ ಡಿಜಿಟಲೈಸ್ ಮಾಡೋಕೆ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಸೊ ಜುಲೈ ಒಂದರಿಂದ ಅಂದ್ರೆ ಇವತ್ತಿಂದ GST ಜಾರಿಗೆ ಬಂದಿರೋ ಹಿನ್ನೆಲೆಯಲ್ಲಿ ರೈಲು ದರದಲ್ಲಿ ಏರಿಕೆಯಾಗಿದೆ. ಬಟ್ ತುಂಬಾ ಜಾಸ್ತಿ ಏನ್ ಡಿಫರೆನ್ಸ್ ಆಗಿಲ್ಲ. ಎರಡ್ ಸಾವಿರ ರೂಪಾಯಿ ಕಟ್ಟಬೇಕಾದವರು ಎರಡ್ ಸಾವಿರದ ಹತ್ತು ರೂಪಾಯಿ ಕಟ್ಟಬೇಕಾಗತ್ತೆ. ಅಂದ್ರೆ ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಅಥವಾ ಒಂದ್ ಇಪ್ಪತ್ ಮೂವತ್ತು ರೂಪಾಯಿ ಜಾಸ್ತಿ ಆಗಿದೆ ಅಷ್ಟೇ. ಸೊ ಇದರಿಂದ ಯಾರು ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳ್ಳೋ ನೆಸೆಸಿಟಿ ಇಲ್ಲ. ಅಂಡ್ ಇದ್ರ ಜೊತೆಗೆ ಇದೀಗ ಚಿತ್ರಮಂದಿರದಲ್ಲೂ ಕೂಡ ಟಿಕೆಟ್ ಪ್ರೈಸ್ ಜಾಸ್ತಿ ಆಗಿದೆ. ಅಂಡ್ ಹೋಟೆಲ್ ಅಲ್ಲೂ ಕೂಡ ನೀವು ಬಿಲ್ಗಳಲ್ಲಿ ನೋಡಬಹುದು C G S T, S G S T ಅಂತ ಎರಡು ರೀತಿಯ ಟ್ಯಾಕ್ಸ್ ಗಳನ್ನ ಹಾಕಿದ್ದಾರೆ. ಅಂದ್ರೆ ಒಂದು ಸೆಂಟ್ರಲ್ GST, ಇನ್ನೊಂದು ಸ್ಟೇಟ್ GST ಅಂತ. ಸೊ ಆ ಬಿಲ್ ಫೋಟೋ ಕೂಡ ನೀವು ನೋಡಬಹುದು. ಒಟ್ನಲ್ಲಿ ನಿಮ್ಮಲ್ಲಿ ಯಾರೆಲ್ಲ ಇವತ್ತು ಹೋಟೆಲ್ಗೆ ಹೋಗಿದ್ದೀರಾ ಅಥವಾ ಬೇರೆ ಎಲ್ಲಾದ್ರೂ ಹೋಗಿದ್ದೀರಾ, GST ಇಂದ ಏನೋ ಒಂದು ಚೇಂಜಸ್ ಆಗಿರ್ಬೋದು, ಅದನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಖಂಡಿತ ಅದನ್ನ ನೀವು ನಮ್ ಜೊತೆ Share ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು GST ಬಗೆಗಿನ ಸುದ್ದಿಗಳಿಗೆ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ.